ಏಷ್ಯಾ ಕಪ್ನಲ್ಲಿ ಭಾರತ ಪಾಕಿಸ್ತಾನದ ನಡುವೆ ಪಂದ್ಯಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹೊಸ ಕ್ರೀಡಾ ನೀತಿ ಜಾರಿಗೆ ತಂದಿದೆ ಕ್ರೀಡಾ ಸಚಿವಾಲಯ. ಹೊಸ ಕ್ರೀಡಾ ನೀತಿ ಇರಲಿ, ಇದು ಈ ಥರದ್ದು ದೊಡ್ಡ ದೊಡ್ಡ ಟೂರ್ನಿಗಳಲ್ಲಿರಲಿ, ದ್ವಿಪಕ್ಷೀಯ ಸರಣಿ ಬೇಡ ಅಂತ. ಬರೀ ಇಂಡಿಯಾ ಪಾಕಿಸ್ತಾನ ಮಾತ್ರ ಆಡೋ ಮ್ಯಾಚ್ಗಳು ಬೇಡವೇ ಬೇಡ. ಯಾವುದೋ ಏಷ್ಯಾ ಕಪ್ಪೋ, ಚಾಂಪಿಯನ್ಸ್ ಟ್ರೋಫಿನೋ, ವರ್ಲ್ಡ್ ಕಪ್ಪೋ ಇನ್ಯಾವುದೋ ಕೂಟಗಳು ನಡೀತಾವಲ್ವ, ಅಂಥದ್ದು ಕಡೆ ಬೇಕಾದರೆ ಭಾರತ ಪಾಕ್ ಮುಖಾಮುಖಿ ಆಗಲಿ ಅಂಥೇಳಿ ಕ್ರೀಡಾ ಸಚಿವಾಲಯ ರೂಲ್ ಮಾಡಿದೆ. ಅಂತಾರಾಷ್ಟ್ರೀಯ ಪಂದ್ಯಕ್ಕೆ ಮಾತ್ರ ಅವಕಾಶವನ್ನು ಕೊಡ್ತೀವಿ, ಇಂಡಿಯಾ ಪಾಕಿಸ್ತಾನದ ದ್ವಿಪಕ್ಷೀಯ ಸರಣಿಗೆ ನಾವು ಅನುಮತಿ ಕೊಡಲ್ಲ. ಭಾರತವು ಕ್ರೀಡೆಗಳಿಗೆ ಪಾಕಿಸ್ತಾನಕ್ಕೆ ಯಾವುದೇ ಕಾರಣಕ್ಕೂ ಹೋಗುವಂತಿಲ್ಲ, ಪಾಕಿಸ್ತಾನವು ಕ್ರೀಡೆಗಳಿಗೆ ಭಾರತಕ್ಕೆ ಬರುವಂತಿಲ್ಲ. ಅಂತಾರಾಷ್ಟ್ರೀಯ ನಿಯಮಗಳಿಗೆ ತಕ್ಕಂತೆಯೇ ಪಂದ್ಯ ಆಗುತ್ತೆ. ಅಭಿಮಾನಿಗಳ ಗೊಂದಲಕ್ಕೆ ಕ್ರೀಡಾ ಸಚಿವಾಲಯ ತೆರೆ ಎಳೆದಿದೆ. ಇಲ್ಲಿ asia cup ಟೂರ್ನಿಯಲ್ಲಿ ಭಾರತ ಪಾಕಿಸ್ತಾನ ಮುಖಾಮುಖಿಯಾಗಿ ಆಗ್ತಾ ಇವೆ. ಸೆಪ್ಟೆಂಬರ್ ಹದಿನಾಲ್ಕರಂದು ಭಾರತ ತನ್ನ ಎರಡನೇ ಮ್ಯಾಚಲ್ಲಿ ಪಾಕಿಸ್ತಾನದ ವಿರುದ್ಧವಾಗಿ ಸೆಣಸಲಿದೆ. ಪಹಲ್ಗಾಮ್ ದಾಳಿ ಬಳಿಕ ಪಾಕ್ ಜೊತೆ ವ್ಯಾಪಾರ ಸಮರ ಶುರುವಾಗಿತ್ತು. ಭಾರತ ಪಾಕಿಸ್ತಾನದೊಂದಿಗೆ ಎಲ್ಲ ವ್ಯಾಪಾರವನ್ನು ಸ್ಟಾಪ್ ಮಾಡಿತ್ತು. ಈಗ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಮಾತ್ರ ಆಡೋದಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ.